ಆರೋಗ್ಯ ತಪಾಸಣಾ ಶಿಬಿರವನ್ನು ಪ್ರಾರಂಭ ಮಾಡಿದ್ದೇವೆ.
ಜೋರಾಗಿ ಹೇಳಿ ನಡ ಈ ಬೋರ್ಡಿಂದ ಬಿಟ್ಟೋಯ್ತಲ್ಲ ತಗೊಬಂದಿಲ್ಲ ಬರ್ತಾರೆ.
ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ. ಈಗಾಗಲೇ ಪ್ರಾರಂಭವಾಗಿದೆ.
ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಕರವೇ ಏನಿದೆ ಇವತ್ತು ನಮ್ಮ ರಾಜ್ಯದ ಹೆಮ್ಮೆಯ ಪ್ರತೀಕ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಅದು ಕೂಡ ಒಂದು ಪ್ರತಿಷ್ಠಿತವಾದಂಥ ಒಂದು ಸಂಘಟನೆ, ಎಲ್ಲ ಸಂಘಟನೆಗಳ ಥರ ಕೆಲಸ ಮಾಡ್ತಿರುವಂಥದ್ದು. ಆ ಒಂದು ಸಂಘಟನೆ ಇನ್ನೊಂದು ಶಾಖೆ ಮೈಸೂರಲ್ಲಿ ಉದ್ಘಾಟನೆ ಇದೆ. ಅದು ಶ್ರೀನಿವಾಸ್ ಅವರ ಒಂದು ಮುಖಾಂತರ ಮತ್ತು ಅವರ ಎಲ್ಲ ಡೈರೆಕ್ಟರ್ಗಳ ಮುಖಾಂತರ, ಜೊತೆಗೆ ಅವರ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಕೂಡ ಬಂದಿರುವಂಥದ್ದು. ಇಲ್ಲಿ ಮೈಸೂರಿನ ಹೃದಯ ಭಾಗ ಏನು ತಾತಯ್ಯ ಪಾರ್ಕ್ ಅಂತೀವಿ, ಅಂದರೆ ಸ್ವತಂತ್ರ ಹೋರಾಟಗಾರರ ಪಾರ್ಕ್ ಅಂತೀವಿ. ಆ ಪಾರ್ಕ್ಗೆ ಇವತ್ತು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಲಿಜ ಸಮಾಜದ ಎಲ್ಲ ಪದಾಧಿಕಾರಿಗಳು ಕೂಡ ಬಂದಿರುವಂಥದ್ದು. ಉದಾಹರಣೆಗೆ ನಮ್ಮ ಸಿಂಗರ್ ರಾಘವಣ್ಣ ಇರ್ಬೋದು, ನಮ್ಮ ಮಂಜಣ್ಣ ಇರ್ಬೋದು, ಹಾಗೆಯೇ ಹಲವಾರು ಗಣ್ಯಾತಿ ಗಣ್ಯರ ಪ್ರಮುಖದಲ್ಲಿ ನಡೀತಿರುವಂಥ ಒಂದು ಕಾರ್ಯಕ್ರಮ. ಅದು ಕಾರ್ಯಕ್ರಮ ಅಂದರೆ ಒಂದು ಸನ್ಮಾನ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರ. ಇದಕ್ಕೆ ಮುಖ್ಯ ವೇದಿಕೆಯಲ್ಲಿರುವಂಥವ್ರು ಶ್ರೀನಿವಾಸ್ ಅವರು. ನಮ್ಮ ಮೈಸೂರಿನ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೊಂದು ಬಣ ಉದ್ಘಾಟನೆ ಆಗ್ತಾ ಇದೆ. ಅದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ತಾವೇನು ನೋಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ರಘುರಾಮ್ ವಾಜಪೇಯಿ ಅವರು ಬಂದಿದ್ದಾರೆ, ಸಮಾಜ ಚಿಂತಕರು. ಇನ್ನೇನು ಕೆಲವೇ ಕ್ಷಣದಲ್ಲಿ ಅಂಶಿ ಪ್ರಸನ್ನ ಕುಮಾರ್ ಬರ್ತಾ ಇದ್ದಾರೆ, ಕನ್ನಡಪ್ರಭ ಕಾರ್ಯನಿರ್ವಾಹಕ ಪತ್ರಕರ್ತ ಸಂಘ ಪ್ರಮುಖರು. ಹಾಗೇನೆ ಡಾಕ್ಟರ್ ವಿ ನಾಗರಾಜ್ ಬೈರಿಯವರು ಬರ್ತಾ ಇದ್ದಾರೆ, ಕರ್ನಾಟಕ ಸುಗಮ ಸಂಗೀತ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರು. ಹಲವಾರು ಸಂಘ ಸಂಸ್ಥೆಗಳು ಕೂಡ ಇಲ್ಲಿ ಬಂದಿರುವಂಥದ್ದು. ಮುಖ್ಯವಾಗಿ ತಾವೇನು ನೋಡ್ತಾ ಇದ್ದಾರೆ, ಇವತ್ತು ಮತ್ತೊಂದು ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರಿನಲ್ಲಿ ಮತ್ತೊಂದು ಬಣ ಕೂಡ ಉದ್ಘಾಟನೆಗೊಳ್ತಾ ಇರುವಂಥದ್ದು. ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇಲ್ಲಿಗೆ ಸೇರ್ಕೊಂಡಿರುವಂಥದ್ದು. ಜೊತೆಗೆ ನಮ್ಮ ಹೆಮ್ಮೆಯ ಬಲಿಜ ಸಮಾಜ, ಬಣಿಗ ಸಮಾಜದ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿಗೆ ಬಂದಿರೋದು ಕೂಡ ನೋಡ್ತಾ ಇದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ಮೈಸೂರಿನ ಹೃದಯ ಭಾಗವಂತ ರಾಘವೇಂದ್ರ ಮಠ ಪಕ್ಕದ ಪಾರ್ಕ್ನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಏನು ಇವತ್ತು ಇಡೀ ರಾಜ್ಯದಲ್ಲಿ ಕನ್ನಡ ಸಂಘಟನೆಗಳೇನಿದೆ, ಅದು ಸರಿಸಮವಾದಂಥ ಮತ್ತೊಂದು ಕನ್ನಡ ಸಂಘಟನೆ ಅಂದರೆ ಅದು ಕರವೇ. ಇಡೀ ರಾಜ್ಯದಲ್ಲೇ ಕರವೇ ಇವತ್ತು ನಮ್ಮ ಕನ್ನಡ ನಾಡಿಗೋಸ್ಕರ, ನೀರು, ನೆಲ, ಜಲಕ್ಕೋಸ್ಕರ ಓಡಾಡೋಂತಹ ಹೆಮ್ಮೆ ಎಲ್ಲ ಕನ್ನಡ ಸಂಘಟನೆಗಳ ಜೊತೆಗೂ ಕೂಡ ಅವರು ಕೆಲಸ ಮಾಡ್ತಾ ಇರುವಂಥದ್ದು. ಅದೇ ಒಂದು ಕನ್ನಡ ಸಂಘಟನೆಯ ಮತ್ತೊಂದು ಆ ವೇದಿಕೆಯ ಮೂಲಕ ಇನ್ನೊಂದು ಘಟಕ ಕೂಡ ಓಪನ್ ಆಗ್ತಾ ಇದೆ. ಅದು ಮೈಸೂರಿನಲ್ಲಿ ಶ್ರೀನಿವಾಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ಅವರೆಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಬಂದಿರುವಂಥದ್ದು. ಬೆಳಗಿನಿಂದಲೂ ಕೂಡ ಎಲ್ಲ ಮಾತೆಯರು ರಂಗೋಲೆ ಬಿಡುವ ಮೂಲಕ ರಂಗೋಲೆ ಸ್ಪರ್ಧೆಗಳಾಗಿ ಬಂದಿರುವಂಥದ್ದು. ಮತ್ತೆ ಸರ್ಕಾರಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ ಆರೋಗ್ಯ ತಪಾಸಣೆ ಮಾಡೋದಕ್ಕೆ. ತಾವೇನು ನೋಡ್ತಾ ಇದ್ದಾರೆ, ಆಲ್ರೆಡಿ ಈಗ ರಘುರಾಮ್ ವಾಜಪೇಯಿ ಅವರು ಕೂಡ ಬಂದಿದ್ದಾರೆ, ಸಮಾಜ ಚಿಂತಕರು, ಅವ್ರನ್ನೂ ಕೂಡ ಬರ್ಮಾಡ್ಕೊಂಡಿರುವಂಥದ್ದು. ಆ ಡೊಳ್ಳು ಮೇಳಗಳ ಸಮೇತ ಅವ್ರನ್ನ ಬಂದಂತಹ ಎಲ್ಲರೂ ಕೂಡ ಅವ್ರನ್ನ ಬರಮಾಡ್ಕೊಳ್ಳುವಂಥದ್ದು. ಈ ವೇದಿಕೆಗೆ ಬರ್ತಾ ಇರುವಂಥವ್ರು ಪ್ರಮುಖವಾಗಿ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು, ಸುಗಮ ಸಂಗೀತ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರು, ಜೊತೆಗೆ ರಘುರಾಮ್ ವಾಜಪೇಯಿ ಅವರು ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅಂಶಿ ಪ್ರಸನ್ನ ಕುಮಾರ್ ಕೂಡ ಬರೋರಿದ್ದಾರೆ. ಎಲ್ಲ ಇನ್ವಿಟೇಷನ್ ಕೂಡ ಗಣ್ಯಾತಿ ಗಣ್ಯರು ಬರೋದು ಕೂಡ ಕಾಯ್ತಾ ಇದೀವಿ. ಮತ್ತೆ ಹಲವಾರು ಕನ್ನಡ ಸಂಘಟನೆಗೂ ಕೂಡ ಇವ್ರಿಗೆ ಸಾಥ್ ಕೊಡ್ತಾ ಇರೋದು ಇಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಕಾರ್ಯಕ್ರಮ ಬಹಳ ಸುಲಲಿತವಾಗಿ ಆಗ್ತಾ ಇದೆ. ಅಲ್ಲಿ ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಪಾರ್ಕ್ನ ಒಂದು ಸುಂದರಗೊಳಿಸೋಕೆ ಕೂಡ ಎಲ್ಲ ಹೆಣ್ಮಕ್ಳು ರಂಗೋಲಿ ಸ್ಪರ್ಧೆಗೆ ಕೂಡ ಬೆಳಗಿನಿಂದ ಕೂಡ ಸಜ್ಜಾಗಿದ್ದಾರೆ. ಈಗ ಕಾರ್ಯಕ್ರಮ ಇನ್ನೇನು ಕೆಲವು ಕ್ಷಣದಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ವೇದಿಕೆಯಲ್ಲಿರುವಂಥ ಎಲ್ಲ ಪ್ರಗತಿಪರ ಚಿಂತಕ ಸಂಘಟನೆಗಳು ಕೂಡ ಇಲ್ಲಿ ಬಂದಿರೋದನ್ನು ನೋಡ್ತಾ ಇದೀವಿ. ಸೊಸೈಟಿ ಮೈಸೂರು ಜಿಲ್ಲಾ ಸರ್ವ ಶಿಕ್ಷಣ ಘಟಕದಿಂದ ಬಂದಿರುವಂಥ ಕೋಶ ಮೈಸೂರಿನ ನಗರ ಸಮುದಾಯ ಆರೋಗ್ಯ ಕೇಂದ್ರ ಜಯನಗರ ಆ ಒಂದು ಕಮಿಟಿಯಿಂದ ಬಂದಂತಹ ಕೆಲವೊಂದು ಬೇಸಿಕ್ ನೀಡ್ಸ್ ಇರುವಂಥ ಆರೋಗ್ಯ ತಪಾಸಣಾ ಶಿಬಿರ ಕೂಡ ಆಯೋಜನೆ ಮಾಡಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದಾರೆ, ಬಹಳ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ ಸರ್. ಈ ಒಂದು ರಕ್ಷಣಾ ವೇದಿಕೆ ಮತ್ತೊಂದು ತಂಡ ಕೂಡ ರೆಡಿಯಾಗಿದೆ, ಮೈಸೂರಿನಲ್ಲಿ ಉದ್ಘಾಟನೆಗೆ ರೆಡಿಯಾಗಿದೆ. ಆ ಉದ್ಘಾಟನೆಯ ವಿಶೇಷತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಸೇನೆ ಈ ಮೂಲಕ ಬಂದಿರುವಂಥದ್ದು. ಮತ್ತೊಂದು ಘಟಕ ಮೈಸೂರಿನಲ್ಲಿ ಕರವೇ ಘಟಕ ಉದ್ಘಾಟನೆ ಆಗಿರೋದು. ಅದು ರಾಜ್ಯಾಧ್ಯಕ್ಷರು ವೇದಿಕೆಯ ಅರುಣ್ ಕುಮಾರ್ ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾಧ್ಯಕ್ಷರು ಶ್ರೀನಿವಾಸ್ ಇದ್ದಾರೆ. ಆ ಎಲ್ಲ ಪ್ರಮುಖ ಡೈರೆಕ್ಟರ್ಗಳು ಮತ್ತೆ ಸಂಘದ ಪದಾಧಿಕಾರಿಗಳು ಕೂಡ ಈ ಒಂದು ಆವರಣದಲ್ಲಿ ಇರುವಂಥದ್ದು. ರಂಗೋಲಿಗಳನ್ನ ಬಿಡಿಸ್ತಾ ಇರುವಂಥದ್ದು ಬೆಳಗಿಂದ ನೋಡ್ತಾ ಲಕ್ಷ್ಮಿ ಅನ್ನೋರು ಈ ಒಂದು ರಂಗೋಲಿನ ಬಿಡ್ತಾ ಇರುವಂಥದ್ದು. ಹಲವಾರು ರಂಗೋಲಿಗಳು ಕೂಡ ಬಹಳ ಅದ್ದೂರಿಯಾಗಿ ಇದನ್ನ ಬಿಟ್ಟಿದ್ದಾರೆ. ತಾವೇನ್ ನೋಡ್ತಾ ಇದ್ದೀರಾ, ಈ ಒಂದು ಕರವೇ ಬಣ್ಣದ ರಂಗೋಲಿ ಸ್ಪರ್ಧೆ ಬೆಳಗಿನಿಂದ ಕೂಡ ನಡೀತಾ ಇದೆ. ಒಂದ್ ಕಡೆ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ನೋಡಿ, ಇಷ್ಟು ವಯಸ್ಸಾದರೂ ಇಷ್ಟು ಚಿತ್ತಾರವಾಗಿ ರಂಗೋಲಿಗಳನ್ನ ಬಿಡ್ತಾರೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಮಾತೆಯರಿಗೆ ಸಲ್ಯೂಟ್ ಹೇಳಲೇಬೇಕು. ಅಮ್ಮ, ಇದೇನ್ ರಂಗೋಲೆ ಇದು?
ಸುಮ್ಮನೆ ಎಳೆ ರಂಗೋಲೆ.
ಇಲ್ಲೇ ರಂಗೋಲೆ. ಹಾ ಹಾ, ಆದ್ರೂ ಇಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಇನ್ನೂ ಬಿಡ್ಲೇಬೇಕು ಅಂತ ಬಿಟ್ರೆ ನೀವು?
ಇನ್ನು
ಹಾ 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 ಹಾ, ಇನ್ನೂ ಬಿಡ್ಬೋದು.
ಇನ್ನೂ ಬಿಡ್ಬೋದು.
ನೋಡಿ, ಇಷ್ಟು ಈಗ ನೋಡಿ ಇವ್ರು ಇದನ್ನ ಹೆಂಗೆ ಬಿಡ್ಸೋರೆ ಅಂತಾನೆ.
ಆಗ್ಬೇಕಲ್ಲ ಸರ್, ಅದು ಟೈಮಿಂಗ್ ಕೊಟ್ಟಿದಾರಲ್ಲ, ಆ ಟೈಮಲ್ಲಿ ಮುಗಿಬೇಕು, ಆ ಟೈಮಿಗೆ ಫಿಕ್ಸ್ ಮಾಡ್ತಾ ಇದಾರೆ ಅವರು. 2 ಅವರ್ ಟೈಮ್ ಕೊಟ್ಟಿದ್ದೀವಿ.
ಹಾ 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 ಹಾ,
ಅದು ಅವ್ರ ಏಜಲ್ಲೇ ಅದನ್ನ ಮಾಡ್ತಾ ಇದಾರಲ್ಲ.
ಎರಡು ಟೈಮಲ್ಲಿ ಎರಡು.
ಓಕೆ ಓಕೆ ಓಕೆ, ಬನ್ನಿ ಸರ್, ಬನ್ನಿ, ಮೇಲ್ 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 ಬನ್ನಿ. ಒಳ್ಳೆ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಈ ಕರವೇ ಅಂದ್ರೆ ಇಡೀ ರಾಜ್ಯದಲ್ಲಿ ಅದು ನಮ್ಮ ಕರ್ನಾಟಕದ ಮತ್ತೊಂದು ಕನ್ನಡ ಸಂಘಟನೆ ಅಸ್ಮಿತೆ. ಯಾಕೆಂದ್ರೆ ನಾವು ಯಾರನ್ನು ಹೊಗಳ್ತಾ ಇದೀವಿ ಅಂತ ತಿಳ್ಕೊಂಬೇಡಿ, ಬಟ್ ಇವತ್ತು ಸಂಘಟನೆ ಒಂದು ಕೆಲಸ ಮಾಡ್ತಾ ಇದೆ ಅಂದ್ರೆ ಹಲವಾರು ಸಂಘಟನೆಗಳು ಕೆಲಸ ಮಾಡ್ತಾರೆ. ಅದರಲ್ಲೂ ಕನ್ನಡ ಮುಖ್ಯವಾಗಿ ಕರವೇ ಬಹಳ ದೊಡ್ಡ ಮಟ್ಟದ ಕೆಲಸ ಮಾಡ್ತದೆ. ಆ ಒಂದು ಮತ್ತೊಂದು ಶಾಖೆ ಇವತ್ತು ಘಟಕ ಆ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಎಸ್, ಹಾಗಾಗಿ ಬೇರೆ ಬೇರೆ ಪದಾಧಿಕಾರಿಗಳು ಕೂಡ ಇಲ್ಲಿ ಬಂದಿರುವಂಥದ್ದು, ಸಂಘ ಸಂಸ್ಥೆ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಕರವೇ ಮತ್ತೊಂದು ಶಾಖೆ ಅಂತಾನೆ ಹೇಳ್ಬೋದು ಮೈಸೂರಿನಲ್ಲಿ ಉದ್ಘಾಟನೆ ಆಗ್ತಿದೆ. ಅಮ್ಮ, ಯಾವ್ದು ರಂಗೋಲೆ ಇದು? ನವಿಲ್ಗರಿದು. ಹಾ ಹಾ ಹಾ, ನೋಡಿ, ಇಷ್ಟು ಚಂದವಾದಂತ ಒಂದು ರಂಗೋಲಿಗಳನ್ನ ನಮ್ಮ ಮಾತೆಯರು ಬಿಡ್ತಾರೆ ಅಂತಂದ್ರೆ ಬಹಳ ವಿಶೇಷ. ಹಾಗಾಗಿ ರಂಗೋಲಿ ಸ್ಪರ್ಧೆ ಅಂದ್ರೆ ನಮ್ಮ ಅದು ಮೈಸೂರು ಜಿಲ್ಲೆಯಲ್ಲಿ ಬಹಳ ಪ್ರಮುಖವಾಗಿರುವಂಥದ್ದು. ಯಾವ ಯಂಗ್ಸ್ಟರ್ಸ್ಗೂ ಕೂಡ ಕಮ್ಮಿ ಇಲ್ಲ ನಮ್ಮ ಮಾತೆಯರು. ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ಅಮ್ಮ, ತಮ್ಮ ಹೆಸರು?
ಅದಕ್ಕೆ ಒಂದು ಫೋಟೋ ತೆಗೀರಿ,
ತಮ್ಮ ಹೆಸರು? ಲೈವ್ ಅಲ್ಲಿ ಇದೀನಿ ನಾನು, ಲೈವ್ ಹೋಗ್ತಾ ಇದೆ, ಕರ್ನಾಟಕ ನೋಡ್ತಾ ಇದೆ. ತಮ್ಮ ಹೆಸರು ಅಮ್ಮ?
ಫೋಟೋ ತೆಗೀರಿ.
ತೆಗಿತೀನಮ್ಮ, ತಮ್ಮ ಹೆಸರು?
ಡಾಕ್ಟರ್ ಯದಗಿರಿ ಅಂತ.
ಓಕೆ
ನನಗೆ 2000 ಪ್ರಶಸ್ತಿ ಬಂದಿದೆ.
ಓಕೆ, ಡ್ಯಾನ್ಸರು.
ಡ್ಯಾನ್ಸರ್ ನಾನು.
ಅಮ್ಮ, ತಮಗೆ ಬೇಜಾರು ಮಾಡ್ಕೊಂಬೇಡಿ, ಹೆಣ್ಮಕ್ಳು ವಯಸ್ಸು ಕೇಳಬಾರ್ದು, ಅದು ನಾನು ಕೇಳ್ತೀನಿ.
75.
75 ಹೆಂಗ? ಎಸ್, ನಿಜಲೂ.
Yes sir.
ಹಾ ಹಾ, ತಮ್ಮದು ಡ್ಯಾನ್ಸ್ ಇದೆಯಮ್ಮ ಈಗ?
ಹಾಂ, ಮಧ್ಯಾಹ್ನ ಇದೆ.
ಹಾ ಹೌದಾ, ಯಾವ್ದು ಡ್ಯಾನ್ಸ್ ಆಡ್ತೀರಾ?
ಫ್ರೀ ಸ್ಟೈಲು, ಅದೇ ಪಿಕ್ಚರ್ ಹಾಡುಗೆಲ್ಲ ಹಾಡ್ತೇನೆ.
ಆಡ್ತೀರಾ?
ಹಾಂ,
ಓಕೆ ಓಕೆ ಓಕೆ. ಎಲ್ಲ ನಿಮ್ಗೆ ಇಷ್ಟು ಪ್ರಶಸ್ತಿ ಬಂದಿದೆಯಲ್ಲ, ಆಯ್ತಾ? ಹೆಂಗೆ ಎಲ್ಲ ಎಲ್ಲಿ ಜೋಡಿಸಿದೀರಾ ನೀವು?
ನಮ್ಮ ಮನೇಲೆ ದೊಡ್ಡ ಮನೆ ಆಗಿದೆ.
ಎಲ್ಲ? ಓಕೆ.
ನಾನು ಡ್ಯಾನ್ಸ್ ಎಲ್ಲೆಲ್ಲಿ ಮಾಡ್ಬಿಟ್ಟು ಬಂದೆ ಅಂದರೆ ಸಿಂಗಾಪುರ್, ಮಲೇಷಿಯಾ, ದುಬೈ, ಗೋವಾ.